ಹರಿಣೇ ನಮಃ ಶಿವಾಯ. ಶೂಲಿನೇ ನಮೋ ನಮಃ. ಕಪಾಲಿನೇ ನಮಃ ಶಿವಾಯ. ಕಾಲಿನೇ ವಿರಿಂಚಿ ವಿಶೇಷರುಂಡಮಾಲಿನೇ ನಮಃ ಶಿವಾಯ. ಶೀಲಿನೇ ನಮಃ ಪ್ರಪುಣ್ಯಶಾಲಿನೇ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ಭೋಗೀಂದ್ರ ಭೋಗಮಣಿರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾದಿಪೋತ ಅವಲಂಬನ್ ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟಕೋಟಿ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಬ್ರಹ್ಮೇಂದ್ರ ರುದ್ರ ಮರುದರ್ಕ ಕಿರೀಟಕೋಟಿ ಸಂಘಟಿತಾಂಗ್ರಿ ಕಮಲಾಮಲ ಕಾಂತಿಕಾಮಲ ಲಕ್ಷ್ಮೀ ಲಸತ್ಕುಚ ಸರೋರುಹರಾಜಹಂಸ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಸಂಸಾರದಾವದಹನಾಪಕಸ್ಯ ರೋಗಂಪಿತ ಪ್ರಚುರತಾಲುಕಮಸ್ತಕಸ್ಯ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಸಂಸಾರ ಭೀಕರ ಕರೀಂದ್ರ ಕರಾಭಿಘಾತ ನಿಷ್ಪೀಡ್ಯಮಾನ ವಪುಷ ಸಕಲಾರ್ತಿನಾಶ ಪ್ರಾಣ ಪ್ರಯಾಣ ಭವಭೀತಿ.
ಶ್ರುತಿಶ್ರುತ ಶ್ರದ್ಧಿಮಂತೆ ವದಾಮಿ ಅಹಮೇವ ಸ್ವಯಮಿದಂ ಯಂ ಕಾಮಯೇತಂತಮುಗ್ರಂ.
ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆ ಕಾರ್ಯಕ್ರಮದ ಪೂರ್ವದಲ್ಲಿ ಇಂದು ಆಯೋಜಿಸಲಾಗಿರುವ ಈ ಕಾರ್ಯಕ್ರಮಕ್ಕೆ ಕೆ ಆರ್ ನಗರದ ಯೋಗಾನಂದೇಶ್ವರ ಮಠದ ಪರಮಪೂಜ್ಯ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳನ್ನು ಭಕ್ತಿಪೂರ್ವಕ ಕೆ ಆರ್ ನಗರ ಯೋಗಾನಂದೇಶ್ವರ ಮಠದ ಆಡಳಿತ ವರ್ಗದವರಿಗೂ ಕೂಡ ಹೃತ್ಪೂರ್ವಕವಾಗಿ ತ್ರಿವೇಣಿ ಮಹಾಸಮರ್ಪಣೆ ಸಮರ್ಪಿಸಲು ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ.
ಪ್ರತ್ಯೇಕವಾಗಿಲ್ಲ ಇಲ್ಲಿ. ತಾವೀಗಾಗಲೇ ಪಾ ಪಾರಾಯಣ ಮಾಡಿದ್ದೀರಿ, ಮೂರು ಸಾರಿ ಮೂರು ಶ್ಲೋಕವನ್ನು ನಾವು ಮೂರು ಸ್ತೋತ್ರವನ್ನು ಮಾಡಿದ್ದೀರಾ. ಆದರೆ ಕಲ್ಯಾಣ ವೃಷ್ಟಿಸ್ತವದ ಒಂದು ಐದು ಶ್ಲೋಕಗಳನ್ನು ನಾವೆಲ್ಲರೂ ಸೇರಿ ಹೇಳೋಣ, ಅದೇ ಪ್ರಾರ್ಥನೆ. ಶುರು ಮಾಡು.
लक्ष्मी स्वयं दीपिकामिनी सेवाविरम्ब तव पादसरोजमूले नाकारि किं मनसि भाग्यवतां तावदेव जननी स्पृहणीयमास्ते त्वद्वन्दनेषु सलिलस्थगिते च नेत्रे सान्निध्यमुद्य करुणायुतसोदरस्य त्वद्विग्रहस्य वरया सुधयाप्लुतस्य ईषत्त्वनाम कलुषा करिवानसन्ति ब्रह्मादयलया विभूता एकः स एव जननी स्थिरसिद्धिरास्ते यः पादयोस्तव सकृत्प्रणतिं करोति कटाक्षम् कन्दर्पकोटिसुभगा त्वयि भक्तिभाजः सम्मोहयेऽपि ह्रीङ्कारमेव तव नाम गृह्णन्ति वेदा।
जनकात्मजायै नमोऽस्तु रुद्रेन्द्रयमानलेभ्यो नमोऽस्तु चन्द्रार्कमरुद्गणेभ्यः। गुरवे सर्वलोकानां भिषजे भवरोगिणां निधये सर्वविद्यानां दक्षिणामूर्तये नमः।
ಲೋಕದಲ್ಲಿ ಸಾಮಾನ್ಯ ಜನರು ಎಲ್ಲಿ ನಮಗೆ ಅತ್ಯಂತ ಸುಲಭವಾಗಿ ಬೇಕಾದೆಲ್ಲವೂ ಒಂದೇ ಕಡೆ ಸಿಗುತ್ತೋ ಅದನ್ನೇ ತಾನೇ ನಾವೆಲ್ಲರೂ ಅಪೇಕ್ಷೆ ಪಡ್ತಕ್ಕಂಥದ್ದು. ಮತ್ತು ಹೆಚ್ಚಿಗೆ ಬಾಳಿಕೆ ಬರ ಬರುವಂತಹ ಇದನ್ನೇ ನಾವು ಆಯ್ಕೆ ಮಾಡ್ಕೊಳ್ಳೋದು. ಅದು ಯಾವುದೇ ಒಂದು ಸಣ್ಣ ವಸ್ತುವೇ ಇರಲಿ, ಪ್ರತಿನಿತ್ಯ ನಾವು ಖರೀದಿ ಮಾಡತಕ್ಕಂಥ ತರಕಾರಿನೇ ಆಗಿರಲಿ, ಉತ್ತಮವಾದಂತಹ ತರಕಾರಿ ಅದು ನಮಗೆ ಹೆಚ್ಚಿನ ಫಲವನ್ನು ಕೊಡಬೇಕು ಅಂಥದ್ದನ್ನೇ ನಾವು ನೋಡೋದು. ಹೀಗೆ ಪ್ರತಿಯೊಬ್ಬರು ಹೆಚ್ಚು ಲಾಭ ಇರತಕ್ಕಂಥದ್ದನ್ನೇ ನಾವು ಅಪೇಕ್ಷೆ ಪಡ್ತಕ್ಕಂಥ ನಾವುಗಳು ಜೀವನದಲ್ಲಿ ಅತ್ಯಂತ ಹೆಚ್ಚಿನದಾದಂಥ ಲಾಭ ಯಾವುದು ಅಂತ ನಮಗೆ ತಿಳ್ಕೊಳ್ಳಿಕ್ಕೆ ಅನುಕೂಲವಾಗಲಿ ಅಂತ ಉಪನಿಷತ್ತುಗಳು ಹೇಳುತ್ತೆ. ಅದು ಯಾವಾಗ ಪರಿಪೂರ್ಣವಾದಂತಹ ಆನಂದವನ್ನು ನಾವು ಪಡಿತೀವೋ, ಉಪನಿಷತ್ತಲ್ಲಿ ಹೇಳತಕ್ಕಂಥದ್ದು ಅಂದರೆ ದುಃಖ ಸಂಪೂರ್ಣವಾಗಿ ನಮ್ಮಿಂದ ದೂರವಾಗುತ್ತೆ. ಅದನ್ನೇ ನಾವು ಅಪೇ ಅಪೇಕ್ಷೆ ಪಡ ಪಡಬೇಕಾದಂಥದ್ದು. ಅದಕ್ಕಿಂತ ಹೆಚ್ಚಿನದಾದಂತಹ ಇನ್ನೊಂದು ಲಾಭ ಇಲ್ಲ ಅಂತ ನಮ್ಮ ಉಪನಿಷತ್ತುಗಳು ತೋರ್ಸ್ ತೋರಿಸ್ಕೊಡುತ್ತೆ. ಸಾಮಾನ್ಯವಾಗಿ ನಮಗೆ ಲಾಭ ನಷ್ಟ ಯಾವುದು ಅಂತ ಗೊತ್ತಿದ್ದಂಥ ನಮ್ಗಳಿಗೆ ಉಪನಿಷತ್ತು ಈ ರೀತಿ ಉನ್ನತವಾದಂತಹ ಲಾಭವನ್ನ ಮನಸ್ಸಿಗೆ ತಂದ್ಕೊಳ್ಳಿ ಅಂತ ನಮಗೆ ತೋರಿಸ್ಕೊಡುತ್ತೆ. ಇದು ನಮ್ಮ ಪ್ರತಿನಿತ್ಯದ ಜೀವನ ನಡೆಸಲಿಕ್ಕೆ ಈ ಸ್ತೋತ್ರ ಬೇಕಾಗಿಲ್ಲ. ಅಂದ್ರೆ ಅದರ ಅರ್ಥ ಹೀಗಿಲ್ಲದೆ ಇದ್ರೂ ಜೀವನ ನಡ್ಕೊಂಡು ಹೋಗುತ್ತೆ. ಎಷ್ಟೋ ಜನ ನಡೀತಾ ಇಲ್ವಾ? ಹಾಗಾದ್ರೆ ಯಾತಕ್ಕಾಗಿ ಈ ಒಂದು ಇಂತಹ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು? ಅದು ಅದು ಮನುಷ್ಯರಾಗಿದ್ದಾಗಲೇ, ಮನುಷ್ಯರ ಜನ್ಮ ಬಂದಾಗಲೇ ಅದು ಸಾಧ್ಯ. ಇನ್ಯಾವುದೋ ಒಂದು ಜನ್ಮದಲ್ಲಿ ಪಾಪ ಬೇರೆ ಬೇರೆ ಪ್ರಾಣಿ ಪಕ್ಷಿ ಜನ್ಮದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಜನ್ಮದಲ್ಲಿ ಅದು ಏನು ಸಾಮರ್ಥ್ಯ ನಮ್ಮ ಕೈಲಿದೆ, ನಾವು ಪ್ರಯತ್ನ ಮಾಡಿದ್ದರೆ ಅದನ್ನ ದಿಕ್ಕನ್ನೇ ಬದಲಾಯಿಸಬಹುದು ಅಂತ ನಮ್ಮ ಹಿಂದಿನವರು ಶಾಸ್ತ್ರಗಳು ತೋರಿಸ್ಕೊಡುತ್ತೆ. ಅದು ಹೇಗೆ ಸಾಧ್ಯ ಅಂದ್ರೆ ಅದು ಪರಮಾತ್ಮನ ಅನುಗ್ರಹದಿಂದ ಮಾತ್ರ ಸಾಧ್ಯ ಅಂತ. ಪರಮಾತ್ಮ ಅನುಗ್ರಹ ಆಗೋದು ವಿಧಾನ ಹೇಗೆ ಅಂದ್ರೆ ಆ ಪರಮಾತ್ಮನ ಸ್ತುತಿ ಮಾಡೋದ್ರ ಮೂಲಕ. ಆ ಪರಮಾತ್ಮ ಸಂತೃಪ್ತಿ ಆಗೋದು ನಾವು ಮಾಡ್ತಕ್ಕಂತಹ ಸ್ತುತಿಯ ಮೂಲಕ. ಯಾಕೆಂದ್ರೆ ಅದಕ್ಕೆ ಸ್ತುತಿಪ್ರಿಯಾಯೈ ನಮಃ ಅಂತ ನಾವು ನಾಮವನ್ನು ಕೇಳಿರ್ತೀವಿ. ಭಗವಂತನಿಗೆ ನಾವು ಏನ್ ಬೇಕಾದ್ರೂ ವಸ್ತು ಕೊಡೋಣ, ಆದರೆ ನಾವು ಯಾವ ವಸ್ತುವನ್ನ ಯಾವ ರೀತಿಯಲ್ಲಿ ಯಾವ ಶುದ್ಧ ಮನಸ್ಸಿನಿಂದ ಕೊಡ್ತೀವಿ ಅನ್ನೋದು ಅತ್ಯಂತ ಮುಖ್ಯವಾಗುತ್ತೆ ಅಂತ ನಮ್ಗೆ ನಮ್ಮ ಹಿಂದಿನವರು ತೋರಿಸ್ಕೊಟ್ರು. ಹಾಗಾಗಿ ನಾವು ಮಾಡತಕ್ಕಂತಹ ಒಂದು ಸ್ತುತಿ ಅಥವಾ ಕೊಡತಕ್ಕಂತಹ ವಸ್ತು ಆ ಪರಿಶುದ್ಧವಾದಂತಹ ಭಾವನೆಯಿಂದ ಮಾಡಿದ್ದಾದ್ರೆ ಅದು ಪೂರ್ಣ ಪರಿಪೂರ್ಣವಾದಂತಹ ಫಲವನ್ನ ನಮಗೆ ಕೊಡುತ್ತೆ ಅಂತ ತೋರಿಸ್ಕೊಟ್ರು. ಆ ಪರಿಪೂರ್ಣವಾದ ಫಲ ಸಿಗಲಿ ಅಂತಾನೆ ಭಗವತ್ಪಾದ ಶಂಕರರು ಅನೇಕ ಸ್ತೋತ್ರಗಳನ್ನ ರಚಿಸಿದ್ರು ಕೂಡ ಕೆಲವೊಂದಷ್ಟು ಸ್ತೋತ್ರಗಳಲ್ಲಿ ಅತ್ಯಂತ ಸಂಗ್ರಹವಾಗಿ ಎಲ್ಲಾ ಫಲವನ್ನು ಪಡೆಯುವಂತಹ ಒಂದು ದಾರಿಯನ್ನು ಒಂದೇ ಶ್ಲೋಕದಲ್ಲಿ ತೋರಿಸ್ಕೊಟ್ಟಿದ್ದು ನಾವು ಅಲ್ಲಲ್ಲೇ ಕಾಣಬಹುದು. ಅಂತಹ ಸ್ತೋತ್ರಗಳು ಈ ಮೂರು ಸ್ತೋತ್ರಗಳು: ಕಲ್ಯಾಣವೃಷ್ಟಿಸ್ತವ, ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತುತಿ, ಹಾಗೆ ಶಿವ ಪಂಚಾಕ್ಷ ನಕ್ಷತ್ರಮಾಲಾ ಸ್ತೋತ್ರ ಅಂತ ನಾವು ಗಮನಿಸಬಹುದು. ಸಾಮಾನ್ಯವಾದ ಒಂದು ಸ್ತೋತ್ರವೇ ಆದ್ರೂ ಕೂಡ ಅದು ಅದ್ಭುತವಾದ ಶಕ್ತಿ ಉಳ್ಳದ್ದು. ಭಗವತ್ಪಾದರು ಅವರ ಅವರಿಂದ ಬಂದಿದೆ ಅಂದ್ರೆ ಅಷ್ಟೇ ಸಾಕು. ಅದ್ರೊಟ್ಟಿಗೆ ಅದು ಇನ್ನೂ ಮಂತ್ರ ಮಂತ್ರಗಳಿಂದನೂ ಕೂಡ ಸೇರ್ಕೊಂಡಿದೆ ಅಂದ್ರೆ ಅದು ಮತ್ತಷ್ಟು ಶ್ರೇಷ್ಠವಾಗೋಯ್ತು. ಅಂತಹ ಶ್ರೇಷ್ಠವಾದಂತಹ ಸ್ತೋತ್ರ ನಾವು ಈಗ ಅಭ್ಯಾಸ ಮಾಡಿದ್ದೀವಿ. ಇನ್ನೂ ಅನೇಕರಿಗೆ, ಸಾವಿರಾರು ಮಂದಿಗೆ ತಿಳಿಸಬೇಕಾದಂತಹ ಒಂದು ಕರ್ತವ್ಯ ನಮ್ಮ ಮುಂದೆ ಇದೆ. ಹಾಗಾಗಿ ನಾವು ಆ ದೃಷ್ಟಿಯಲ್ಲಿ ವಿಚಾರ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ. ಹಾಗಾಗಿ ನಾನು ಈ ದಿನ ವಿಶೇಷವಾಗಿ ಸ್ತೋತ್ರದ ಮಹತ್ವವನ್ನು ಇದ್ರೂ ಕೂಡ ನಾವು ಅಂತಹ ಮಹತ್ವ ಇದೆ, ಯಾಕಾಗಿ ಅಂದ್ರೆ ಬೀಜ ರೂಪದಲ್ಲಿ ಅದ್ರಲ್ಲಿ ಇದೆ ಅಂತ ನಾವು ಮನಸ್ಸಿಗೆ ನಂಬಿಕೆಯಿಂದ ಪಾರಾಯಣ ಮಾಡಿದ್ದೆ ಆದ್ರೆ ಅದರ ಫಲವನ್ನ ನಾವೇ ಮುಂದಿನ ದಿನಗಳಲ್ಲಿ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಚೆನ್ನಾಗಿ ಮನಸ್ಸಲ್ಲಿ ತಂದ್ಕೊಳ್ಳೋಣ. ಹಾಗೆ ನಕ್ಷತ್ರಮಾಲಾ ಸ್ತೋತ್ರ ಕೂಡ ಅದು ನಮಃಶಿವಾಯ ನಮಃಶಿವಾಯ ಎಂಬಂತಹ ಮಹಾಮಂತ್ರದಿಂದ ಕೂಡಿರತಕ್ಕಂತಹ ಒಂದು ಶ್ರೇಷ್ಠವಾದಂತಹ ಶ್ಲೋಕ. ಅಂತಹ ಶ್ರೇಷ್ಠವಾದಂತಹ ಶ್ಲೋಕವನ್ನ ನಾವು ಚೆನ್ನಾಗಿ ಅಭ್ಯಾಸ ಮಾಡೋಣ. ಯಾಕೆಂದ್ರೆ ಅಲ್ಲಿ ಭಗವತ್ಪಾದ ಶಂಕರರು ನೂರ ಎಂಟು ಸಾಲುಗಳಲ್ಲಿ, ಅಂದ್ರೆ ಇಪ್ಪತ್ತೆಂಟು ಶ್ಲೋಕದ ಮೂಲಕ ನೂರ ಎಂಟು ಬಾರಿ ನಮಃಶಿವಾಯ ಎಂಬಂತಹ ಮಹಾಮಂತ್ರವನ್ನ ನಮ್ಮ ಬಾಯಲ್ಲಿ ಹೇಳಿಸುವುದರೊಟ್ಟಿಗೆ ಆ ಮನಸ್ಸಿನಲ್ಲಿ ಅಂತಹ ಒಂದು ಆ ಮನಸ್ಸಿನಲ್ಲಿರತಕ್ಕಂಥ ಅನೇಕ ವಿಧವಾದಂತಹ ಕೊಳೆಗಳು, ಅದು ಕಾಮ, ಕ್ರೋಧ, ಅಸೂಯೆ ಇತ್ಯಾದಿ ಇತ್ಯಾದಿ ಏನಿದೆ, ಬಯಸ್ತಕ್ಕಂಥ ನಮಗೆ ಆನಂದ ಪ್ರಾಪ್ತಿ ಆಗ್ಬೇಕು ಅಂದ್ರೆ ಆ ಮನಸ್ಸಿನ ಕೊಳೆ ದೂರ ಆಗಲೇಬೇಕು. ಇದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಹೇಗೆ ಒಂದು ಕನ್ನಡಿ ಮುಂದೆ ನಾವು ನಿಂತ್ಕೊಂಡು ನಮ್ಮ ಮುಖ ನಾವು ನೋಡ್ಕೊಳ್ಬೇಕು ಅಂತಂದ್ರೆ ಆ ಕನ್ನಡಿ ಸುಶುದ್ಧವಾಗಿರ್ಬೇಕು. ಕನ್ನಡಿಯಲ್ಲೇ ಸಾಕಷ್ಟು ಕೊಳೆ ತುಂಬಿದೆ ಅಂದ್ರೆ ನಮ್ಮ ಮುಖ ಕಾಣೋದೇ ಇಲ್ಲ. ಮುಖ ಚೆನ್ನಾಗಿದ್ರೂ ಕೂಡ ನಮ್ಮ ಮುಖ ಕಾಣೋದೇ ಇಲ್ಲ. ಹಾಗೇನೆ ಆನಂದ, ನಾವು ಬಯಸ್ತಕ್ಕಂಥ ಆನಂದ ನಮ್ಮ ಒಳಗೆ ಇದ್ರೂ ಕೂಡ ನಮಗೆ ಅನುಭವ ಬರೋದಿಲ್ಲ. ಯಾಕೆಂದ್ರೆ ನಮ್ಮ ಮನಸ್ಸು ಕೊಳೆ ಆಗಿರೋದ್ರಿಂದ. ಆ ಮನಸ್ಸಿನ ಕೊಳೆಯನ್ನ ಇಂತಹ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಕ್ರಮವಾಗಿ ಮತ್ತೆ ನಾವು ದೃಢವಾಗಿ ಹೆಚ್ಚಿನ ನಂಬಿಕೆ ಮಾಡಿದರೆ ಶೀಘ್ರವಾಗಿಯೂ ಕೂಡ ಅದು ಮನಸ್ಸಿನ ಕೊಳೆ ದೂರ ಆಗೋದಕ್ಕೆ ಯಾವುದೇ ಸಂದೇಹ ಇಲ್ಲ. ಅಂತಹ ಒಂದು ದೃಢ ನಂಬಿಕೆಯನ್ನು ನಾವು ಪಾರಾಯಣ ಮಾಡೋಣ. ಅವಾಗ ನಾವು ಮಾಡತಕ್ಕಂಥ ಪಾರಾಯಣ ಫಲವಾಗಿ ನಮ್ಮ ವ್ಯತ್ಯಾಸ, ನಮ್ಮ ಕುಟುಂಬದಲ್ಲಿ ವ್ಯತ್ಯಾಸ, ನಮ್ಮ ಸಮಾಜದಲ್ಲಿ ವ್ಯತ್ಯಾಸ ಸಹಜವಾಗಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇದನ್ನ ಮೈಸೂರಾದ್ಯಂತ ಈಗಂತೂ ಹೆಚ್ಚಿನ ವ್ಯಾಪಕ ದೃಷ್ಟಿಯಿಂದ ನಾವು ಪ್ರಯತ್ನವನ್ನು ಮಾಡೋ ಪ್ರಾರಂಭ ಮಾಡಿದ್ದೀವಿ.
ಈಗಾಗಲೇ ಬೆಂಗಳೂರು ಈ ರೀತಿ ಪ್ರಮುಖ ಕಾರ್ಯಕರ್ತರೆಲ್ಲ ಮೊದಲ ಹಂತದಲ್ಲಿ ಸೇರಿಕೊಂಡು ಅವರು ವಿಶೇಷವಾದಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಹೇಗೆ ಅಂದ್ರೆ, ಅವರು ಸ್ವತಃ ಚೆನ್ನಾಗಿ ಅಭ್ಯಾಸ ಮಾಡಿ ಪಾರಾಯಣ ಶುರು ಮಾಡಿದ್ರು. ಅವರು ಅಲ್ಲಿಗೆ ನಿಂತ್ಕೊಳ್ಳಿಲ್ಲ. ಹಾ, ನಾನು ಪಾರಾಯಣ ಮಾಡಿದ್ವಿ, ನಂಗಾಯ್ತು, ನನಗೆ ಒಳ್ಳೇದಾಗ ಆಯ್ತು ಅಂತ. ಬುದ್ಧಿವಂತನಾದವನು ಏನ್ ಮಾಡ್ತಾನೆ ಅಂದ್ರೆ, ನನಗೆ ಒಳ್ಳೇದಾಗ್ಬೇಕು ಅಂತ ಯೋಚನೆ ಮಾಡೋನು ಇನ್ನೊಂದು ಹತ್ತಾರು ಜನಕ್ಕೆ ಹೇಳ್ಕೊಡ್ತಾನೆ. ಸ್ವಾರ್ಥನೇ ಇರಲಿ, ಯಾವ ಸ್ವಾರ್ಥ ನನಗೆ ಒಳ್ಳೇದಾಗ್ಬೇಕು ಅಂತ. ಆದ್ರೂ ಕೂಡ ಅದಾಗ ತನ್ನ ಉಪದೇಶದಲ್ಲಿ ಕಡೆಗೆ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಇಂತಹ ಒಂದು ಶ್ರೇಷ್ಠವಾದ ಉಪದೇಶ ನಾನೇ ನಿನಗೆ ಇಷ್ಟೊತ್ತು ಮಾಡಿದ್ನೋ, ಇಂತಹ ಉಪದೇಶನ ತಿಳ್ಕೊಂಡು ಈ ಜ್ಞಾನೋಪದೇಶ ಯಾವುದು ಅಂದ್ರೆ, ನಮಗೇನೋ ಒಂದಷ್ಟು ವಸ್ತುಗಳಿದೆ ಅಂತ ಕೊಡೋದೋ ಅಥವಾ ಬೇರೆ ಬೇರೆ ಇನ್ನೇನೋ ಒಂದಷ್ಟು ಸೇವೆ, ಅದರಿಂದ ಒಂದು ಹಂತ ಅಷ್ಟೇ. ಆದರೆ ಭಗವಂತ ನಿಜವಾದ ಪ್ರೀತಿ ಈ ಮೂಲಕ ಜ್ಞಾನವನ್ನ ತಿಳ್ಕೊಳ್ಳೋದು, ತಿಳಿಸೋದು, ಇದೇ ಶ್ರೇಷ್ಠವಾದಂಥ ಮಾರ್ಗ ಅಂತ ನಮ್ಮ ಹಿಂದಿನವರೆಲ್ಲರೂ ತೋರಿಸ್ಕೊಟ್ಟಿರೋದ್ರಿಂದ ಈ ಒಂದು ನಿಮಿತ್ತದಿಂದ, ನಿಮಿತ್ತ ಏನು ಅಂತ ಎಲ್ಲ ಈಗಾಗಲೇ ಸಂಘಟಕರು ತಿಳಿಸಿದ್ರು ನಮಗೆ. ಆ ದೃಷ್ಟಿಯಿಂದ ಉಭಯ ಜಗತ್ತುಗಳ ಒಂದು ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದೊಂದಿಗೆ ನಮ್ಮ ಗುರುಗಳ ಅನುಗ್ರಹ. ಈ ಹಂತದಲ್ಲಿ ನಾನು ಒಂದು ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಶ್ವೇಶ್ವರ ನಗರ ಅಯೋಧ್ಯೆಯಲ್ಲಿ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಪ್ರವೃತ್ತರಾಗಿದ್ದೇ ಆದರೆ ಇಲ್ಲಿರತಕ್ಕಂಥ ಪ್ರತಿಯೊಂದು ಮನೆಯನ್ನು ಕೂಡ, ಮನೆಯಲ್ಲಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಬಹುದು ಅಂತ ನಿಮ್ಮ ಏನು ಅಭಿಪ್ರಾಯ ಇದೆ, ಯಾವ ಉಪಾಯವನ್ನು ಅನುಸರಿಸಿದ್ರೆ ಆದರೆ ನಾವು ಅದನ್ನ ನಾವು ಅತ್ಯಂತ ಶೀಘ್ರದಲ್ಲಿ ನಾವು ಏನು ಒಂದು ಗುರಿ ಇಟ್ಕೊಂಡಿದ್ದೀವೋ, ಉದಾಹರಣೆ ಪ್ರತಿಯೊಂದು ಅಯೋಧ್ಯೆಯಲ್ಲೂ ಅಂದ್ರೆ ಈ ವಿಶ್ವೇಶ್ವರ ನಗರ ಅಯೋಧ್ಯೆಯ ಕೆಲವೇ ತಿಂಗಳುಗಳಲ್ಲಿ ನಾವು ಕಡೆ ಕನಿಷ್ಠ ಪಕ್ಷ ನಾಲ್ಕು ಸಾವಿರ ಮಂದಿಯಾದರೂ ಹೇಗೆ ತಲುಪಿಸಬಹುದು ಅಂತ ನಾವು ಈಗೇನು ಯೋಚನೆ ಮಾಡಿದೀವಿ ಅನ್ನೋದನ್ನ ನೀವುಗಳು ಸ್ವಲ್ಪ ತಿಳಿಸಿದ್ರೆ ಪರಸ್ಪರ ನಾವು ವಿಚಾರ ಮಾಡಿಕೊಂಡು, ಅಷ್ಟೇ ಅಲ್ಲದೆ ಇಲ್ಲಿ ಏನಾದರೂ ನಿಮಗೆ ಈ ಈ ಒಂದು ವಿಚಾರದಲ್ಲಿ, ಅಭಿಯಾನದ ವಿಷಯದಲ್ಲಿ ಸಂದೇಹಗಳು ಇದ್ದೇ ಇದ್ದೇ ಆದರೆ, ಸಂಶಯಗಳು ಅಥವಾ ಪ್ರಶ್ನೆಗಳು, ಅದನ್ನು ಕೂಡ ಕೇಳಿಕೊಂಡು ತಿಳಿದವರೆಲ್ಲರೂ ಇದ್ದಾರೆ, ಅವರೆಲ್ಲರೂ ಉತ್ತರ ನೀಡ್ತಾರೆ ಅನ್ನೋದನ್ನ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಈಗ ನಿಮ್ಮ ಒಂದು ನಿಮ್ಮ ಒಂದು ಅವಕಾಶ, ನೀವು ಅದನ್ನ ವ್ಯಕ್ತಪಡಿಸ್ಬೇಕೀಗ. ಇದನ್ನ ಹೇಗೆ ತಲುಪಿಸ್ಬೋದು? ಅವರಾಗೆ ದೇವಸ್ಥಾನಕ್ಕೆ ಬರೋರನ್ನ ಸಂಪರ್ಕ ಮಾಡಿ ಒಂದು ಭಾಗ, ಅವರವ್ರ ಮನೆಯಲ್ಲೇ ಕೂತಿರ್ತಾರಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ ಈ ವಿಷಯ, ಹೇಗೆ ನಾವು ಅಲ್ಲಿ ಅವರನ್ನ ತಲುಪಿಸೋದು ಅಂತ ನನಗೆ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.